ಪುಟ್ಟಮ್ಮ, ಪುಟ್ಟಮ್ಮ, ಅವಳು ಯಾರ ಪುಟ್ಟಮ್ಮ?
ಅದೇನು ಹೇಳ ಮರೆಯ, ಏನ್ ಯಾವಾಗ್ಲೂ ಪಿಟಮ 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 ಅಂತ ಕೂಕತೆ ಇರ್ತೀಯಲ್ಲ.
ಶುಂಠಿ ಕಳೆ ಕೀಳಕ್ ನಾ ಕಾಳ್ಗೇಳು ಒತ್ತರಿಕೆ, ಶುಂಠಿ ಕಳೆ ಬಂದ್ಬಿಟ್ಟದೆ ಅಂತನಲ್ಲ, ನಾ ಕಾಳ್ಗೆ ಹೇಳಿದ್ಯಾ?
ನಾ ಕಾಳಿಲ್ಲ ಕಣ ಮರೆಯ, ಯಾರು ಬರಕಲ್ಲ, ನಾವು ತಳ್ಬಿಡ್ಸ್ಬೇಕು. ನಮ್ಮ ಮನೆ ಗದ್ದೆಲೆಲ್ಲ ತಳ ಬಂದವೆ, ಮಳೆ ಇಟ್ಕೊಂಡದೆ ಕನಕ ನಾವು ತಳ್ಬಿಡ್ಸ್ಬೇಕು, ಬರಕಲ್ಲ ಅಂತಾರೆ. ನಾನು ಪ್ರಮೀಳ ಎಡೆ ಆಳೆ ಇರೋದು, ನಾವು ಎಡಾಳೆ ಇರೋದು, ಏನು ಯಾರೂ ಇಲ್ಲ.
ನಾ ಕಾಳ್ಗೇಳು ಅಂದ್ರೆ ಹೇಳಕ್ಕಾಗೋದಿಲ್ಲ, ಬರೀ ಮೂರು ಹೊತ್ತು ಮಾತಾಡ್ಕೊಂಡು ಕೂತಿರ್ತೀಯ ಆ ಮನೆ ಈ ಮನೆ ಅಂತ. ನಾ ಕಾಳು ಕರ್ಕ ಬರಕ್ಕಾಗೋದಿಲ್ಲ ನಿನ್ ಯೋಗ್ಯತೆಗೆ? ಯಾವಾಗ್ಲೂ ಅದು ಇದಕ್ಕೆ ಕತೆ ಹೊಡ್ಕೊಂಡಿರ್ತೀಯಲ್ಲ. ನಾನು ಕಾಳು ಮಾಡು ಅಂದ್ರೆ ನನ್ಗೇನು ಏಳಾಳೆ ಕೇಳಿ ನೋಡ್ರಿ, ಕಳೆ ಒಸಿ ಬಂದಿಲ್ಲ, ಕಳೆಲ್ಲ ಮುಚ್ಚೋಗೋದೆ ಶುಂಠಿ ಗಿಡ ಕಳೆಲಿ. ಏಳಾಳೆ ಕೇಳಿ ನೋಡ್ರಿ ನನ್ಗೇನು.
ಹ್ಞೂ ಬಾ, ನಮ್ಗೆ ಎಷ್ಟಾಯ್ತದ ಅಷ್ಟು ಕೇಳ್ತೀವಿ. ನಾ ಕಾಳು ಮಾಡೋ ಬಂಗ ಎಡಾಳ್ ಮಾಡಕ್ಕಾಯ್ತದ? ನೀನೊಳ್ಳೆ ಚೆನ್ನಾಗಿ ಹೇಳ್ತಿ ಕಣ್ ಮರೆಯ, ನೀನೇ ಹೇಳುವೆ. ಯಾವಾಗ್ಲೂ ನಾನು ಒಬ್ಳೇ ಹೇಳ್ಬೇಕಾ? ನೀನು ಹೇಳಕ್ಕಾಯ್ತಿಲ್ವ ಏನಾಳ್ಗೆ ಯಾರ್ಗಾರವ? ಆ ಸುಂದರಕ್ಕಂಗುವೆ ಕಾಂತಕ್ಕಂಗು ಹೇಳಕ್ಕಾಯ್ತಿಲ್ವೇನು? ಯಾವಾಗ್ಲೂ ನನ್ನೊಬ್ಳನ್ನ ಜೈವ ತಿಂತೀಯಲ್ಲ, ನಾನು ಎದೆ ಕರ್ಕೊಂಡು ತಿಂತೀರಲ್ಲ ಯಾವಾಗಲೂ. ಅಪ್ಪ ಮಕ್ಕಳು ಎಲ್ಲ ಗೋಳಿದಿ ಗೋಳಿದಿ ನನ್ನ ಗೊಟ್ಟು ಸೇರ್ಸಿ ಮಡಗಿದಿರಿ. ನಮ್ಮ ಅಪ್ಪನ ಮನೆ ಒಸಿದಪ್ಪ ಇದ್ನ ನಾನು, ಇಲ್ಲಿಗೆ ಮದುವೆ ಮಾಡಿ ಬಂದ್ಮೇಲೆ ಸ್ವರ್ಗ ಹೋಗಿದ್ದೀನಿ ನೋಡು.
ನಿನ್ಗೆ ಹೇಳಿದ್ನಲ್ಲ ಹೇಳು ಯಾರಿಗಾರವ ಅಂತ, ನೀನು ಹೇಳಕ್ಕಲ್ಲ ಅಂದ್ರೆ ನಾನು ಯಾರಿಗಾರು ಹೇಳ್ತಿತ್ತಿಲ್ವಾ? ಓ, ನನ್ಗೇನು ಯಾರು ಆಳ್ ಬರಕಲ್ಲ ಅನ್ಕೊಂಡ್ಬಿಟ್ಟಿದ್ಯಾ ನಿನ್ನಂಗ? ನಾನು ಕರೆದು ಹತ್ತಾಳ್ ಬರ್ತಾರೆ ಏನು ನಿನ್ನಂಗೆ ತಿಳ್ಕೊಬಿಟ್ಟ? ನೀನು ಯೋಗ್ಯತೆ ಕೊರಿ ಒಬ್ಳು ಹೇಳಿದಿಲ್ಲ, ಒಂದು ನಾಲ್ಕು ಹೇಳಕ್ಕಾಯ್ತಿಲ್ವಾ ನೀನು?
ಸುಮ್ಕೋಗ ಮರೆಯ, ನಂಗೆ ವಾಪಸ್ ಬೇಡ. ಸಂದು ನಿನ್ನೆ ಮಳೆ ಒಳಗೆ ತಲೆ ಬಿಡ್ಸ್ಕೊಂಡ್ಬಂದು ಸಂಜೆ 7 ಗಂಟೆಲಿ ಹೋಗಿದ್ದೀನಿ ಪ್ರೇಮಿಳನ್ ಕರಿಯಕ್ಕೆ. ಆ ಪ್ರೇಮಿಳ ಆಗೋಗೋದ್ಕೆ ಹೆಂಗೋ ಒಪ್ಕೊಂಡ್ಲು. ಅವಳು ಬರಕಲ್ಲ, ತಲೆ ಬಿಡ್ಸಕ್ಕೋಗ್ಬೇಕು ಅಂತಿದ್ಲು. ಹೆಂಗೋ ನಾನು ಕೇಳೋದಕ್ಕೆ ರಮಣಗೆ ಹೇಳ್ತೀನಿ ಬಾ ಅಂದಿದ್ಕೆ ಒಪ್ಕೊಂಡವಳೆ. ಆಮೇಲೆ ಅಲ್ಲಿ ಪ್ರೇಮಿಳಂಗೆ ಹೇಳ್ಬಿಟ್ಟು ಕಾಂತಕ್ಕನ ಮನೆಗೆ ಹೋದೆ. ಕಾಂತ ಕಾಲೇ ನಾನು ದೇವರಾಜಣ್ಣಂಗೆ ಒಪ್ಕೊಂಡಿದ್ದೀನಿ, ನಾನು ಬರಕಲ್ಲ ಅಂದ್ಲು. ಇನ್ಯಾರಿಗೆ ಹೇಳೋಣ, ಎಲ್ಲರೂ ಒಪ್ಕೊಂಡವ್ರ ಆಲೆ. ನೀನು ನಾಳೆ ಕಳೆ ಕೀಳಕ್ಕೆ ಇವತ್ತು ಹೇಳು ಅಂದ್ಬಿಟ್ರೆ ಮುಂದಾಗೆ ಹೇಳ್ಬೇಕಾಯ್ತು, ಒಂದು ವಾರ ಮುಂದಾಗೆ ಹೇಳ್ಬೇಕು. ಈಗ ಆಳುಗಳೆಲ್ಲ ಸಿಗಕ್ಕಲ್ಲ, ಎಲ್ಲ ಆಳೆಲ್ಲ ಒಪ್ಕೊಂಡ್ಬಿಟ್ಟವ್ರೆ. ಮಳೆಗಾಲ ಬೇರೆ, ಎಲ್ಲರಿಗೂ ತಾಳೆ ಬಂದವೆ, ನಾನು ತಾಳ್ ಬಿಡಿಸ್ಬೇಕು ತಾಳ್ ಬಿಡಿಸ್ಬೇಕು ಅಂತಾರೆ ಯಾರು ಕೇಳಿದ್ರುವೆ. ನಮ್ಮಂಗಲ್ವೇ ಅವರುವೆ, ನಮ್ಗೇನು ತಾಳ್ ಬಂದಿಲ್ವೇ, ನಮ್ಮಂಗೆ ಅವರುವೆ. ಅವ್ರೇನು ಮಾಡ್ತಾರೆ, ಬರಕಲ್ಲ ಅಂದ್ರು.
ಸರಿ ಆಯ್ತು, ಒತ್ತಂತೆ ಊಟ ತಗೊಂಡು ಪ್ರಮೀಳು ಕರ್ಕೊಂಡು ಹೋಗು. ಒತ್ತಂತೆ ಹೋಗಿ ಹೊಸಿ ಹೆಚ್ಚಾಗಿ ಕೇಳ್ಬೋದು, ಸಂದು ಕೇಳ್ಬೋದು, ಬಿಸಿಲಿರಕಲ್ಲ ಈಗೆಲ್ಲ ಮಳೆ ವಾತಾವರಣ. ಒತ್ತಂತೆ ಹೋಗು, ನಾನು ಸಿಕ್ ಕ್ಯಾರ್ಪೆಟ್ಗೆ ಹೋಗಿದ್ದು ಬರ್ತೀನಿ.
ಹ್ಞೂ, ನಾನು ಸಂದು ಕಳೆ ಕೀಳಕ್ಕೆ ಹೋಯ್ತೀನಿ, ನೀನು ಊರೂರು ಸುತ್ಕೊಂಬ, ಆ ಪೇಟೆ ಈ ಪೇಟೆ ಅಂತವ. ನೀನು ಬಾ, ಮೈ ಬಾಕ್ಸ್ ಕಳೆ ಕೀಳ್ ಬಾ, ಅಲ್ಲಿ ಎಷ್ಟು ಸೊಂಟ ಐತದೆ ಅಂತ ನಿನಗೂ ಗೊತ್ತಾಯ್ತದೆ. ಏನು ನಾನು ಒಬ್ಳೆಗೆ ತೀಟ, ನಾನು ಒಬ್ಳೆ ಕೆಲಸ ಮಾಡ್ಬೇಕಾ? ಬಾ ನೀನು ಕಳೆ ಕೀಳಕ್ಕೆ, ನಾನು ಒಬ್ಳೆ ಯಾಕೆ ಹೋಗೋಣ? ನೀನು ಬಾ, ಮಂಜ ರಮೇಶ ಅವ್ರೆಲ್ಲರೂ ಬರಲಿ, ಎಲ್ಲರೂ ಬನ್ನಿ, ಕಳೆ ಕಿತ್ಕೊಂಬರೋಣ. ಎಲ್ಲರೂ ಬಂದರೆ ಯಾವ ಆಳು ಬೇಕಾಗಲ್ಲ, ನಮ್ಮನೆಯವರಿಗೆ ಆಯ್ತದ ಬಂಗೆಲ್ಲವ. ಎಲ್ಲ ಅಲ್ಲಿ ಇಲ್ಲಿ ತಿರ್ಕೊಂಡು ತಿರ್ಕೊಂಡು ಹೋಗಿ ಆಳ್ ಮಾಡು ಆಳ್ ಮಾಡು ಅಂತೀರಿ, ಯಾವ ಆಳು ಬರ್ತಾರೆ ಈಗ? ಬಾ ನೀನುವೇ ಪೇಟೆಗೆ ನಾಳೆಗೆ ಹೋಗುವಂತೆ.
ಏ ಹಸಿಗೆ ತಿಂಡಿ ಇಲ್ಲ, ತಿಂಡಿ ತಗೊಂಡ್ ಬರ್ತೀನಿ. ನೀನು ನಡಿಯಮ್ಮಿ, ಪ್ರಮೀಳು ಕರ್ಕೊಂಡು ಕೇಳ್ತಾರೆ ನೋಡಿ, ನಿನ್ ಕೈಲಿ ಎಷ್ಟಾದಷ್ಟು ಕೇಳ್ತಾರೆ ನೋಡಿ, ಬರ್ತೀನಿ ನಾನು ಸಂಜೆಯಿಂದ 3 ಗಂಟೆ ಮೇಲೆ. ಓಹೋ, ನಾನು ಮೈಬಾಕ್ಸ್ ದುಡಿಯುವಾಗೆಲ್ಲ ಎಲ್ಲೋಗಿದ್ದು? ನಾನು ಅಷ್ಟೇ ದುಡಿ, ನಾನು ಎಷ್ಟು ದುಡಿದೀನಿ ಗೊತ್ತೇ? ಈ ಮನೆಗೆಲ್ಲ ದುಡ್ಡು ದುಡ್ಡು ಸಾಕಾಗೋಗೈತೆ. ನನ್ನಂಗೆ ಯಾರು ಮಾಡಿದರು ಬದುಕು ಬಾಳ ಎಲ್ಲ ಮಾಡಿ ಮಾಡಿ ಗುಡ್ಡೆ ಹಾಕಿದ್ದೀನಿ. ಎಷ್ಟು ಮಾಡಿದ್ರು ನೀವು ಏನು ಮಾಡಿದ್ದೀನಿ ಅಂತೀರ ಹೊತ್ತು ಈಗ ಮಾಡಿದೀಯಲ್ಲ ಅಂತ ಯಾವತ್ತಂತೀಯ ನೀನು? ನಡಿ, ಕಳೆ ಕೀಳ್ ನಡಿಯಲ್ಲಿ.
ಮಂಜ ಕಾಲೇಜ್ಗೆ ಹೋಗೋ ನೀನು, ಆ ರಮೇಶನು ಕುಮಾರನು ಕರ್ಕೊಂಡ್ ನಡಿ. ಅವರು ನೀನು ಪ್ರಮೀಳ ಎಲ್ಲ ಜೊತೆಲಿ ಕಳೆ ಕೀಳ್ ನಡ್ರಿ.
ಮಂಜೇನೋ ಕಾಲೇಜ್ಗೆ ಹೋಗೋನೆ ಸರಿ, ರಮೇಶಂಗು ಕುಮಾರಂಗು ನೀನು ಹೇಳಪ್ಪ, ಹಾಳಾದವ್ ನನ್ನ ಮಾತೆ ಕೇಳಕ್ಕಲ್ಲ ಅಂತ. ನೀನಾರ ಹೇಳು, ಹೋಗಿ ಅವನ ಜೊತೆ ಕಳೆ ಕೀಳೋಗಿ ಅಂತ.
ಅವ್ನು ಯಾರಲ್ಲ ಕುಮಾರ? ಲೋ ರಮೇಶ, ಬಲ ಇಲ್ಲಿ. ಅದೇನು ಹೇಳಪ್ಪ? ನಿಮ್ಮ ಅವ್ವ ಪ್ರಮೀಳಕ್ಕ ಕುಮಾರ ಎಲ್ಲ ಬರ್ತಾರೆ, ನೀನು ಎಲ್ಲ ಹೋಗಿ ಶುಂಠಿ ಕಳೆ ಕಿತ್ತು ಬನ್ನಿ. ಅಲ್ಲಿ ಇಲ್ಲಿ ಕದ್ದಾಡ್ಬೇಡಿ, ಎಲ್ಲ ಹೋಗಿ ಶುಂಠಿ ಕಳೆ ಕೀಳಿ. ಕಳೆ ಎಷ್ಟು ಉದ್ದ ಬಂದಿದೆ, ನಿಮ್ಗೇನು ಧ್ಯಾನ ಇಲ್ವಾ ಶುಂಠಿ ಕಳೆ ಕೀಳ್ಬೇಕು ಅಂತ? ಏ, ನನ್ನ ಕೈಲಿ ಹಾಕಿನ ಕಣಪ್ಪ. ನಾನು ಈ ಕಬ್ಬಿಗೆ ನೀರು ಹಾಸ್ಬಿಟ್ಟು ಬಂದು ಸಾಕಾಗಿ ಕೂತಿದ್ದೀನಿ. ನೆನ್ನೆ ಮೊನ್ನೆ ಎಲ್ಲ ಕಬ್ಬಿಗೆ ಹಸಿ ನೀರು ಬಿಟ್ಟಿದ್ದೀನ. ಅವತ್ತಿಂದ ಯಾರು ಕಬ್ಬಿಗೆ ನೀರು ಬಿಟ್ಟಿದ್ರ ನನ್ನ ಕೈಲಿ ಆಗೋದಿಲ್ಲ. ಅವನ್ಗೂ ರಮೇಶನ್ಗೂ ಹೋಗೋಕೆ ಹೇಳು. ಅಪ್ಪ, ಅವ್ನು ನನ್ನ ಕೈಲೂ ಹಾಕಿಲ್ಲ ಕಣಪ್ಪ. ನಂಗೆ ಮೈಸೂರಲ್ಲಿ ಕೆಲಸದೇ, ಮೈಸೂರಿಗೆ ಹೋಗ್ಬೇಕು ನಾನು. ಎಂತ ಮೈಸೂರು ಗೊತ್ತಿಲ್ಲ, ನಡಿಲ ಕಳೆ ಕೀಳು. ಓಹೋ, ತಿರ್ಕೊಂಡು ತಿರ್ಕೊಂಡು ನಾಟ್ಕಾಡ್ತಾ ಇದ್ದೀರಾ ಎಲ್ಲವ. ನೋಡ್ರಲ್ಲ, ನೀನು ನೋಡ್ಲ ಕುಮಾರ. ಓಹೋ, ಕಳೆ ಕೀಳ್ತಾನೆ ನಾಟ್ಕಾಡ್ತವ್ರೆ. ಕರ್ಕೊಂಡು ಹೋಗಿ ಇಬ್ರು ಕಳೆ ಕೀಳ್ಸು ಚೆನ್ನಾಗಿ ಭದ್ರಾಗಿ ಸಂದು ಕೀಳ್ಸೆ. 7 ಗಂಟೆ ಗಂಟೆ ಕೀಳ್ಸಿ, ಯಾರನ್ನ ಕರ್ಕೊಂಡ್ ಬರ್ಬೇಡ ಮನೆಗೆ.
ನಡಿರ್ಲ ಮೂರಾಳು ಹೋಗೋಣ, ಕಳೆ ಕೀಳೋಣ. ಲಕ್ಷ್ಮಿ ಅಡುಗೆ ಮಾಡ್ಕೊಂಡ್ ಬರ್ತಾಳೆ. ಯಾಕಂಗ್ ನಾಡ್ಕಾಡ್ತೀರಿ ನೀವೇ? ಹಿಂಗೆ ಕಳೆ ಬಿದ್ಬಿಟ್ರು ನಾವು ಯಾರಿಗೋಸ್ಕರ ಮಾಡ್ತಾ ಇದೀವಿ? ನಡ್ರಲ್ಲ, ಎಲ್ಲ ಕಳೆ ಕಿತ್ತಾಕ್ರು ಬಿರ್ನ ಆಯ್ತದೆ. ಆಳ್ಗಳಿಗೆ ಬರ್ತಾ ಇಲ್ಲ.
ಅವ್ವ, ನೆನ್ನೆ ಎಲ್ಲ ಕಬ್ಬಿಗೆ ನೀರಾಯಿಸಿ ಸಾಕಾಗೈತೆ ಕಣವ್ವ. 12 ಗಂಟೆ ಮೇಲೆ ಬತ್ತೀನಿ ನಡೀತಾರವ್ವ. ನಾನೇನು ಕಳ್ಳಾಡಾಡಕ್ಕಲ್ಲ, ಬತ್ತೀನಿ ನಡಿಯವ್ವ. ನೀವು ಕೀಳ್ತೀರ್ರಿ, 12 ಗಂಟೆಗೆ ಲಕ್ಷ್ಮಿ ಕರ್ಕೊಂಡು ಊಟ ತಗೊಂಡ್ ಬರ್ತೀವಿ. ಲಕ್ಷ್ಮಿ ನಾನು ಜೊತೆಲೇ ಬರ್ತೀವಿ ನಡಿಯವ್ವ.
ಅಲ್ಲ ಕಣವ್ವ, ಇನ್ನೊಂದೆರಡು ಆಳ್ಗೆ ಹೆಚ್ಚಾಗಿ ಹೇಳಕ್ಕಾಗ್ತಿತ್ತಿಲ್ವಾ? ನಮ್ನೆಲ್ಲ ಗೂಳಿತಿಯಲ್ಲ, ನಾನು ಮೈಸೂರಿಗೆ ಹೋಗ್ಬೇಕು ಇವತ್ತು, ಬರೋಕ್ಕಾಗಲ್ಲ. ಇನ್ನೊಂದೆರಡು ಆಳ್ ಕಾಂತಕ್ಕಂಗು ಮಂಜಕ್ಕಂಗು ಹೇಳಕ್ಕಾಯ್ತಿತ್ತಿಲ್ವಾ? ಏನ್ ನಮ್ಮ ಜೀವ ತಿಂತೀರಲ್ಲ. ನಾನು ಮೈಸೂರಿಗೆ ಹೋಗ್ಬೇಕು, ಬರೋಕ್ಕಾಗಲ್ಲ ಇವತ್ತು. ಹೋಗಿ ಕೀಳ್ತಾರ ಹೋಗಿ.
ಇದು ಯಾಕ್ಲ ರಮೇಶ ಹಿಂಗೆ ಕಾಳು ಬುದ್ಧಿ ಕಲ್ತ್ಕೊಂಡೆ ನೀನು? ಯಾವ ಕೆಲ್ಸಕ್ಕೂ ಮೈ ಬಗ್ಸ್ ದುಡಿಯೋಕೆ ಇಲ್ವಲ್ಲ. ಅಲ್ಗೋಯ್ತೀನಿ ಇಲ್ಗೋಯ್ತೀನಿ, ಅಲ್ಲಿ ಬರ್ತೀನಿ ಇಲ್ಲಿ ಬರ್ತೀನಿ ಅಂತ ನಾಟಕ ಆಡ್ತೀಯಲ್ಲ. ನಡ್ಲ ಹೋಗು ಮೈಸೂರು ನಾಳಿಕೆ. ಏನ ಏನು ಅಂತದೇನಿಲ್ಲ ಅರ್ಜೆಂಟು. ಓಲ ಕಳೆ ಕಿತ್ಬಿಟ್ಟು 3 ಗಂಟೆ ಮೇಲೆ ಹೋಗುವಂತೆ ನಡಿ, ಕಳೆ ಕೀಳೋಣ.
ಅವ್ವ, ನಾನು 12 ಗಂಟೆ ಮೇಲೆ ಬರ್ತೀನಿ ನಡಿ.
ಓಹೋ ಹೋ, ನೀನು ಹೊಸ ಇಲ್ಲ ಕಣಪ್ಪ, 12 ಗಂಟೆ ಮೇಲೆ ಬರೋದು ನಾನು ಕಂಡಿಲ್ವಾ? ನಡಿಲ್ಲ ಸುಮ್ಮನೆ. ಓ, 12 ಗಂಟೆ ಮೇಲೆ ಬರ್ತಾನಂತ 12 ಗಂಟೆ ಮೇಲೆ.
ಇದ್ಯಾಕವ್ವ ಹಿಂಗಾಡ್ತಿ? ಕುಮಾರ ಮಾತ್ರ 12 ಗಂಟೆಗೆ ಬರ್ತೀನಿ ಅಂದಿದ್ಕೆ ಅವ್ನು ಸರಿ ಬರೋಗು ಅಂದ್ಬಿಟ್ಟೆ. ನಾನು 12 ಗಂಟೆಗೆ ಬರ್ತೀನಿ ಅಂದ್ರೆ ಯಾಕೆ ಹಂಗಾಡ್ತಿ? ಓಹೋ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣೆ ಹಿಡಿದು ನಾಟಕ ಕಲ್ತ್ಕೊಬಿಟ್ಟಿದ್ದೀರಿ ಈಗ ನೀವೇ. ಓ, ಅವ್ನು ಮಾತ್ರ 12 ಗಂಟೆಗೆ ಬರ್ಬೋದಂತೆ, ನಾನು ಬರಂಗಿಲ್ವಂತೆ. ನಾನು 12 ಗಂಟೆ ಮೇಲೆ ಬರ್ತೀನಿ ನಡಿ.
ಇಲ್ಲ, ಅವನೇನೋ ಹೊಸ್ದಾಗಿ ಮದ್ವೆ ಆಗೋಣ, ಹೆಂಡ್ತಿ ಜೊತೆ ಬರ್ತೀನಿ ಅಂದ. ಅದಕ್ಕೆ ಹೆಂಡ್ತಿ ಕರ್ಕೊಂಡ್ ಬರ್ಲಿ, ಅವಳಿಗೂ ಹೊಲ ಪಲ ಗೊತ್ತಿಲ್ವಲ್ಲ, ಕರ್ಕೊಂಡು ತೋರ್ಸ್ಕೊಂಡು ಬರ್ಲಿ ಅಂತ ಸುಮ್ಕಾದಕ್ಕಲ್ಲ. ನಿನ್ಗೆ ಯಾವ ಏನ್ರಿದ್ದಳ್ಳ? ನೀನು ಎರ್ತಿ ಬಂದ್ಮೇಲೆ 12 ಗಂಟೆಗೆ ಬರುವಂತೆ ನಡ್ಲ ಈಗ. ನಡಿಯಪ್ಪ, ನಿಂದ ಅಮ್ಮ ಅಂತೀನಿ, ಒಂಚೂರು ಕಳೆ ಕಿತ್ತಾಕ್ಬಿಡೋಣ. ನಡ್ರವ, ಎಲ್ಲ ಹೋಗೋಣ.
ಓಹೋ, ಹಿಂಗೆ ಪೂಸಿ ಹೊಡಿಕಿದ್ದೀಯಲ್ಲ ನೀನು. ನಡಿ, ಬತ್ತೀನಿ. ಸರಿ ನಡಿಯತ್ತಾಗ ಹೋಗೋಣ. ಬಾಟ್ಲಿ ತಗೋ, ನೀರು ಬಾಟ್ಲಿ. ಅಲ್ಲಿ ನೀರು ಇರಕ್ಕಲ್ಲ. ಛತ್ರಿ ಎಲ್ಲ ಇಟ್ಕೋ, ಛತ್ರಿ ಬೇಕು. ಅಲ್ಲಿ ಮಳೆಲೆಲ್ಲ ನಂಗೆ ನೆನೆಕಾಕಲ್ಲ. ಮೊದಲೇ ನೆಗಡಿ ಬಂದು ಸಾಯ್ತಾ ಇದ್ದೀನಿ. ಹಾಗಿದ್ರು ಬಿಡಕ್ಕಲ್ಲ. ಏನು ನೆಗಡಿ ಬಂದದೆ ಅಂದ್ರು ಬಿಡಕ್ಕಲ್ಲ, ಜ್ವರ ಬಂದದೆ ಅಂದ್ರು ಬಿಡಕ್ಕಲ್ಲ. ನೀನು ಒತ್ತ ಕರ್ಕೊಂಡು ಹೋಯ್ತಿ ಕತೆ.
ಅಯ್ಯೋ, ನೆಗಡಿ ಕೆಮ್ಮು ಬಂದ್ರೆ ಗಣಕೆ ಸೊಪ್ಪು ಪಜ್ಜಿ ಮಾಡಿ ಮುದ್ದೆ ಮಾಡ್ತೀನಿ ಬಾಲ ಉಣ್ಣುವಂತೆ. ಗಣಕೆ ಸೊಪ್ಪು ಪಜ್ಜಿಗೆ ಯಾವ ನೆಗಡಿ ನಿಗ ಶೀತ ಏನು ಇರಕ್ಕಲ್ಲ, ಎಲ್ಲ ಹೊಂಟೋಯ್ತದೆ. ನಡ್ಲ ಕಳೆ ಕೀಳನ.
ಹ್ಞೂ, ನೀನು ಯಾವಾಗಲೂ ಆಲ್ ಪಜ್ಜಿ, ಆ ಪಜ್ಜಿ, ಈ ಪಜ್ಜಿ ಅಂತಲೇ ಮಾಡು. 1 ಕೆಜಿ ಬಾಡ್ತನ್ ಮಾಡ್ತೀನಿ ಅಂತ ಇಲ್ಲ, ಪಜ್ಜಿ ಮಾಡ್ತಾಳಂತ ಪಜ್ಜಿಯ. ಯಾರು ಉಣ್ತಾರವ ಈ ಪಜ್ಜಿಯ? ಮಟನ್ ತರ್ಸು ಸಂದಿಕ ಅಪ್ಪನ ಕೈಲಿ.
ಕೆಜಿ 600 ರೂಪಾಯಿ ಆಗೋದು ಮಟನ್ನು. ಎಂಥ ಮಟನ್ ತಂದ್ರೆ ನಡ್ಲ? ಯಾವಾಗಲೂ ಮಟನು ಮಟನು ಅಂತ ಸಾಯ್ತೀಯಲ್ಲ. ಎಷ್ಟು ವಾರಕ್ಕೆ ಮೂರು ಸತಿ ಮಟನ್ ತಂದ್ರು ನಿನ್ಗೆ ತಿಂದಂಗೆ ಹಾಕಲ್ಲ. ಎಷ್ಟೊತ್ತಲ್ಲೂ ಮಟನು ಮಟನು ಅಂತೀಯಲ್ಲ ರಮೇಶ, ಏನು ಬಾಡೊಳಗೆ ಉಟ್ಬಿಟ್ಟಿದ್ಯಾ ನೀನು?
ಏ ಸುಮ್ಕಿರವ ನೀನು. ನೆನ್ನೆ ನಾನೇ ತತ್ತೀನಿ ಅಂದೆ, ನೀನೇ ಬೇಡ ಅಂದೆ. ಯಾವಾಗ ಮಟನ್ ತತ್ತೀನಿ ಅಂದ್ರು ಬೇಡ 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 ಅಂತಿ. ಏ, ನೀನಂತೂ ತಿನ್ನಕ್ಲ, ತಿನ್ನರ್ಗಾರ ತಿನ್ಸು. ನೀನ್ ತಿಂದವ್ರೇನು ಮಾಡಿ ಮಡಗು, ನಾವು ತಿಂತೀವಿ.
ಅಯ್ಯೋ ಶಿವನೇ, ನಿಮ್ಮ ಶಿವಪ್ಪಂಗೆ ಹೇಳ್ತೀನಿ ತಗಬಾ ಅಂತ. ನಡಿಯೋ ಮರೆಯ, ಕಳೆ ಕೀಳನ, ಇಲ್ಲೇ ಒತ್ತಾಯ್ತು. ನಿಮ್ಮ ಕುಟೆಲ್ಲ ಬರೀ ಬಡ್ಕೊಂಡ್ ಬಡ್ಕೊಂಡು ನನಗೆ ಸಾಯ ರೋಗ ಬಂದದೆ. ನಡ್ರಿ ಕಳೆ ಕೀಳನ.
ಸರಿ ನಡಿಯವ, ಆಯ್ತು.
ನಾನು ಪ್ರಮೀಳಮ್ಮನ ಮನ್ಗೋಗಿ ಪ್ರಮೀಳಮ್ಮನ ಕರ್ಕೊಂಬರ್ತೀನಿ. ನೀನು ಅಲ್ಲಿ ಕುಡ್ಲುನುವೆ ಛತ್ರಿ ನೀರೆಲ್ಲ ತಗೊಂಡು ನಡಿ ಶುಂಠಿಗದ್ದಕ್ಕೆ. ಬರ್ತೀನಿ ನಾನು ಪ್ರಮೀಳನ್ ಕರ್ಕೊಂಡು.
ಸರಿ, ಬಿರ್ನು ಬಾ. ಆಮೇಲೆ ಅಲ್ಲೇ ಪ್ರೇಮಿಳಕ್ಕನ್ ಕೂತ್ ಮಾತಾಡ್ಕೊಂಡು ಕೂತ್ಕೋಬೇಡ.
ವಿಡಿಯೋ ನೋಡ್ತಾರೆ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮ್ಗೊಂದು ಲೈಕ್ ಮಾಡ್ರಪ್ಪ, ನಮಗೂ ಸಪೋರ್ಟ್ ಮಾಡ್ರಪ್ಪ. Halli mathu kathe nim jote ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಮ್ಮ ವಿಡಿಯೋನ ಕೊನೆವರೆಗೂ ನೋಡ್ರಪ್ಪ. ಈ ಪುಟ್ಟಕ್ಕನ ಪುಟ್ಟ ಸಂಸಾರ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಪ್ಪ, ಸಪೋರ್ಟ್ ಮಾಡ್ರಪ್ಪ.